ಎಲ್ಲರಿಗೂ ನಮಸ್ಕಾರ. ಒಂದು ವಿಷಯ ಯೋಚನೆ ಮಾಡಿ, ನಮ್ಮ ಕಣ್ಣಿಗೆ ಕಾಣದ ಗಾಳಿಯಲ್ಲಿರೋ ನೀರಿನ ಹನಿ ಹೇಗೆ ಸಾವಿರಾರು ಮೈಲಿ ಅಗಲದ ಒಂದು ದೈತ್ಯ ಬಿರುಗಾಳಿಯಾಗಿ ಬದಲಾಗತ್ತೆ? ಬನ್ನಿ, ಈ ಇಂಟ್ರೆಸ್ಟಿಂಗ್ ಪಯಣವನ್ನ ಒಟ್ಟಿಗೆ ಶುರು ಮಾಡೋಣ. ಹೌದು, ಇದು ಹವಾಮಾನ ವಿಜ್ಞಾನದಲ್ಲೇ ಒಂದು ದೊಡ್ಡ ಪ್ರಶ್ನೆ ಅಲ್ವಾ? ಕಣ್ಣಿಗೆ ಕಾಣದ ಒಂದು ಶಕ್ತಿ ಇಷ್ಟೊಂದು ದೊಡ್ಡ, ಕೆಲವೊಮ್ಮೆ ವಿನಾಶಕಾರಿಯಾದ ಬಿರುಗಾಳಿಯನ್ನ ಹೇಗೆ ಸೃಷ್ಟಿಸುತ್ತೆ? ಇದರ ಹಿಂದಿರೋ ವಿಜ್ಞಾನವನ್ನ ಬನ್ನಿ ಒಂದೊಂದೇ ಹಂತವಾರಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ನಮ್ಮ ಮೊದಲ ಭಾಗ, ನೀರಿನ ಅದೃಶ್ಯ ರೂಪ. ನೋಡಿ, ಪ್ರತಿಯೊಂದು ಬಿರುಗಾಳಿಯ ಕಥೆ ಶುರುವಾಗೋದೇ ಇಲ್ಲಿಂದ, ಅಂದ್ರೆ ನೀರಾವಿಯಿಂದ. ಇದು ನಮ್ಮ ಕಣ್ಣಿಗೆ ಕಾಣದೇ ಇರ್ಬೋದು, ಆದ್ರೆ ಹವಾಮಾನವನ್ನೇ ಕಂಟ್ರೋಲ್ ಮಾಡೋ ಒಂದು ಪವರ್ಫುಲ್ ಇಂಜಿನ್ ಅಂದ್ರೆ ತಪ್ಪಾಗಲ್ಲ. ನಾವು ವೆದರ್ ರಿಪೋರ್ಟ್ ಕೇಳುವಾಗ ಆರ್ದ್ರತೆ ಅಥವಾ ಹ್ಯುಮಿಡಿಟಿ ಅನ್ನೋ ಪದವನ್ನ ಪದೇ ಪದೇ ಕೇಳಿರ್ತೀವಿ. ಅಂದ್ರೆ ಏನಿದು? ಸಿಂಪಲ್ ಆಗಿ ಹೇಳೋದಾದ್ರೆ ಗಾಳಿಲಿರೋ ತೇವಾಂಶದ ಪ್ರಮಾಣ ಅಷ್ಟೇ. ಇದು ಇಲ್ಲ ಅಂದ್ರೆ ಮೋಡನೂ ಇಲ್ಲ, ಮಳೆನೂ ಇಲ್ಲ. ಇದೇ ನೋಡಿ ಬಿರುಗಾಳಿಯ ಅಸಲಿ ಇಂಧನ. ಇದನ್ನ ಸುಲಭವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಗಾಳಿಯನ್ನ ಒಂದು ಸ್ಪಂಜ್ ಅಂತ ಅನ್ಕೊಳ್ಳಿ. ಬೆಚ್ಚಗಿನ ಗಾಳಿ ಒಂದು ದೊಡ್ಡ ಸ್ಪಂಜ್ ಇದ್ದ ಹಾಗೆ, ಅದು ಜಾಸ್ತಿ ನೀರನ್ನ ಹಿಡಿದಿಟ್ಕೊಳ್ಳುತ್ತೆ. ಅದೇ ತಣ್ಣಗಿನ ಗಾಳಿ ಒಂದು ಚಿಕ್ಕ ಸ್ಪಂಜ್ ಇದ್ದ ಹಾಗೆ, ಅದು ಕಡಿಮೆ ನೀರನ್ನ ಹಿಡಿದಿರುತ್ತೆ. ಈ ಒಂದು ಸರಳ ಕಾನ್ಸೆಪ್ಟ್ ಇದೆಯಲ್ಲ, ಇದೇ ಬಿರುಗಾಳಿಗಳ ಶಕ್ತಿಯ ಮೂಲ. ಹಾಗಾದ್ರೆ ಗಾಳಿಯಲ್ಲಿ ನಿಜವಾಗಿ ಎಷ್ಟು ನೀರಿದೆ ಅಂತ ಅಳೆಯೋದು ಹೇಗೆ? ಅದಕ್ಕಿರೋ ಟೆಕ್ನಿಕಲ್ ಟರ್ಮ್ the ನಿರಪೇಕ್ಷ ಆರ್ದ್ರತೆ ಅಥವಾ ಅಬ್ಸಲ್ಯೂಟ್ ಹ್ಯುಮಿಡಿಟಿ. ಅಂದ್ರೆ ಒಂದು ಕ್ಯೂಬಿಕ್ ಮೀಟರ್ ಗಾಳಿಯಲ್ಲಿ ಕರೆಕ್ಟಾಗಿ ಹತ್ತು ಗ್ರಾಂ ನೀರಿದೆ ಅಂತ ನಿಖರವಾಗಿ ಹೇಳೋದು. ಆದ್ರೆ ನಾವು ವೆದರ್ ರಿಪೋರ್ಟ್ನಲ್ಲಿ ಜಾಸ್ತಿ ಕೇಳೋದು ಸಾಪೇಕ್ಷ ಆರ್ದ್ರತೆ ಅಥವಾ ರಿಲೇಟಿವ್ ಹ್ಯುಮಿಡಿಟಿ ಬಗ್ಗೆ. ಇದರ್ಥ ಗಾಳಿ ತನ್ನ ಪೂರ್ತಿ ಕೆಪಾಸಿಟಿಯ ಎಷ್ಟು ಪರ್ಸೆಂಟ್ ನೀರನ್ನ ಹಿಡಿದಿಟ್ಕೊಂಡಿದೆ ಅಂತ ಹೇಳೋದು. ನಮ್ಮ ಸ್ಪಂಜ್ ಉದಾಹರಣೆಗೆ ವಾಪಸ್ ಬರೋದಾದ್ರೆ ಅದರ ಕೆಪಾಸಿಟಿ ನಲವತ್ತು ಗ್ರಾಂ ಅಂದ್ಕೊಳ್ಳೋಣ. ಅದರಲ್ಲಿ ಹತ್ತು ಗ್ರಾಂ ನೀರಿದ್ರೆ ಸ್ಪಂಜ್ ಇಪ್ಪತ್ತೈದು ಪರ್ಸೆಂಟ್ ತುಂಬಿದೆ ಅಂತಾಯಿತು. ಇದೇ ನೋಡಿ twenty five percent relative humidity. ಸರಿ, ಈಗ ಎರಡನೇ ಭಾಗಕ್ಕೆ ಬರೋಣ. ಮೋಡಗಳು ಹುಟ್ಟೋದು ಹೇಗೆ? ಗಾಳಿಯಲ್ಲಿರೋ ಈ ಕಣ್ಣಿಗೆ ಕಾಣದ ನೀರಾವಿ ಆಕಾಶದಲ್ಲಿ ನಮ್ಗೆ ಕಾಣೋ ದೊಡ್ಡ ದೊಡ್ಡ ಮೋಡಗಳಾಗಿ ಹೇಗೆ ಟ್ರಾನ್ಸ್ಫಾರ್ಮ್ ಆಗುತ್ತೆ? ಬನ್ನಿ, ಈ ಮ್ಯಾಜಿಕಲ್ ಪ್ರೋಸೆಸ್ ಅನ್ನ ನೋಡೋಣ. ಈ ಟ್ರಾನ್ಸ್ಫಾರ್ಮೇಷನ್ ಹಿಂದಿರೋ ಮೇನ್ ಪ್ರಾಸೆಸ್ ಘನೀಕರಣ ಅಥವಾ ಕಂಡೆನ್ಸೇಷನ್. ಗಾಳಿ ಯಾವಾಗ ತಣ್ಣಗಾಗುತ್ತೋ ಆಗ ಅದರಲ್ಲಿರೋ ನೀರಾವಿ ಮತ್ತೆ ಪುಟ್ಟ ಪುಟ್ಟ ನೀರಿನ ಹನಿಗಳಾಗಿ ಅಥವಾ ಐಸ್ ಕ್ರಿಸ್ಟಲ್ಸ್ ಆಗಿ ಬದಲಾಗುತ್ತೆ. ಇದೇ ನೋಡಿ ಮೋಡ ಹುಟ್ಟೋದಕ್ಕೆ ಮೂಲ ಕಾರಣ. ಮೋಡ ಹೇಗೆ ಉರುವಾಗುತ್ತೆ ಅನ್ನೋದನ್ನ ನಾವು ಮೂರು ಸಿಂಪಲ್ ಸ್ಟೆಪ್ಸ್ನಲ್ಲಿ ಅರ್ಥ ಮಾಡ್ಕೋಬಹುದು. ಮೊದಲನೇದು, ಗಾಳಿ ಮೇಲೆ ಹೋದ ಹಾಗೆಲ್ಲ ತಣ್ಣಗಾಗುತ್ತೆ. ಎರಡನೇದು, ತಣ್ಣಗಾದ ಗಾಳಿಗೆ ಜಾಸ್ತಿ ನೀರನ್ನ ಹಿಡಿದಿಡೋಕ್ಕಾಗಲ್ಲ, ಆಗ ಅದು ಸ್ಯಾಚುರೇಟೆಡ್ ಆಗ್ಬಿಡುತ್ತೆ. ಇನ್ನು ಮೂರನೇದು, ಈ ಎಕ್ಸ್ಟ್ರಾ ನೀರಾವಿ ಇದೆಯಲ್ಲ, ಅದು ವಾತಾವರಣದಲ್ಲಿರೋ ಧೂಳಿನ ಕಣಗಳ ಮೇಲೆ ಕೂತ್ಕೊಂಡು ನೀರಿನ ಹನಿಯಾಗಿ ಬದಲಾಗಿ ಮೋಡವನ್ನೇ ಸೃಷ್ಟಿಸ್ಬಿಡುತ್ತೆ.
ನೋಡಿ, ಮೋಡಗಳಲ್ಲಿ ತುಂಬಾನೇ ವಿಧಗಳಿವೆ. ಆದರೆ ಬಿರುಗಾಳಿ ಅಂತ ಬಂದಾಗ ಒಂದೇ ಒಂದು ಹೆಸರು ತುಂಬಾನೇ ಮುಖ್ಯ, ಅದು ಕ್ಯುಮುಲೋನಿಂಬಸ್. ನೆನ್ಪಿಟ್ಕೊಳ್ಳಿ, ಇವು ನೆಲದಿಂದ ಶುರುವಾಗಿ ವಾತಾವರಣದ ಮೇಲ್ಮಟ್ಟದವರೆಗೂ ಬೆಳೆದು ನಿಂತಿರೋ ದೈತ್ಯ ಮೋಡಗಳು. ಗುಡುಗು, ಮಿಂಚು, ಬಿರುಗಾಳಿ ಎಲ್ಲದರ ತವರೂರು ಇದೆ. ಮುಂದಿನ ಭಾಗಕ್ಕೆ ಹೋಗೋಣ, ಕೆಳಮುಖ ಪಯಣ. ಓಕೆ, ಮೋಡಗಳಲ್ಲಿ ನೀರು ಸೇರ್ಕೊಳ್ಳುತ್ತೆ ಸರಿ, ಆದರೆ ಆ ನೀರು ವಾಪಸ್ ಭೂಮಿಗೆ ಬರಲೇಬೇಕಲ್ವಾ? ಈ ಪ್ರಕ್ರಿಯೆಗೆ ನಾವು ವರ್ಷಾಪತನ ಅಂತೀವಿ. ಸರಳವಾಗಿ ಹೇಳೋದಾದ್ರೆ ಮಳೆ. ಇದರ ಹಿಂದಿರೋ ಕಾರಣಗಳನ್ನ ಈಗ ನೋಡೋಣ. ಮಳೆ ಯಾಕೆ ಬರುತ್ತೆ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಮೂರು ಕಾರಣಗಳಿವೆ. ಒಂದು, ಸಂವಹನ, ಅಂದ್ರೆ ವಿಪರೀತ ಬಿಸಿಲಿಂದ ಗಾಳಿ ಬಿಸಿಯಾಗಿ ಮೇಲಕ್ಕೆ ಹೋಗಿ ಮಳೆ ಸುರಿಸೋದು. ಎರಡು, ಪರ್ವತ ಸಂಬಂಧಿ, ಅಂದ್ರೆ ತೇವಾಂಶ ಇರೋ ಗಾಳಿಗೆ ಪರ್ವತಗಳು ಅಡ್ಡ ಬಂದಾಗ ಆಗೋ ಮಳೆ. ಮೂರನೇದು ಮುಂಚೂಣಿ, ಇದು ಎರಡು ಬೇರೆ ಬೇರೆ ತರದ ಗಾಳಿಯ ರಾಶಿಗಳು ಒಂದಕ್ಕೊಂದು ಡಿಕ್ಕಿ ಹೊಡೆದಾಗ ಆಗೋ ಮಳೆ. ಈ ಪರ್ವತಗಳಿಂದ ಬರೋ ಮಳೆ ಇದೆಯಲ್ಲ, ಇದು ಮಳೆ ನೆರಳು ಅಥವಾ ರೇನ್ ಶ್ಯಾಡೋ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಎಫೆಕ್ಟ್ ಸೃಷ್ಟಿ ಮಾಡುತ್ತೆ. ಅಂದ್ರೆ ತೇವಾಂಶ ಇರೋ ಗಾಳಿ ಪರ್ವತದ ಒಂದು ಸೈಡಲ್ಲಿರೋ ಎಲ್ಲ ಮಳೆಯನ್ನ ಸುರಿಸ್ಬಿಡುತ್ತೆ. ಅದಕ್ಕೆ ಆ ಸೈಡ್ ಪೂರ್ತಿ ಹಚ್ಚ ಹಸಿರು. ಆದರೆ ಗಾಳಿ ಪರ್ವತ ದಾಟಿ ಇನ್ನೊಂದು ಕಡೆ ಹೋಗುವಷ್ಟರಲ್ಲೇ ಅದರಲ್ಲಿ ತೇವಾಂಶನೇ ಇರಲ್ಲ. ಹಾಗಾಗಿ ಆ ಇನ್ನೊಂದು ಬದಿ ಪೂರ್ತಿ ಒಣಗಿ ಮರುಭೂಮಿ ಥರ ಆಗಿರುತ್ತೆ. ಸರಿ, ನಮ್ಮ ನಾಲ್ಕನೇ ಭಾಗ ದೈತ್ಯ ಹವಾಮಾನ ಗುಳ್ಳೆಗಳು. ಇಲ್ಲಿವರೆಗೂ ನಾವು ಲೋಕಲ್ ಮಳೆ ಬಗ್ಗೆ ಮಾತಾಡಿದ್ವಿ. ಈಗ ಸ್ಕೇಲನ್ನ ದೊಡ್ಡದು ಮಾಡೋಣ. ಸಾವಿರಾರು ಕಿಲೋಮೀಟರ್ ಗಟ್ಲೆ ಹರಡ್ಕೊಂಡಿರೋ ವಾಯುರಾಶಿ ಅಥವಾ ಏರ್ ಮ್ಯಾಸ್ಗಳ ಜಗತ್ತಿಗೆ ಎಂಟ್ರಿ ಕೊಡೋಣ. ಇವೇ ನೋಡಿ ಹವಾಮಾನದ ನಿಜವಾದ ದೈತ್ಯರು. ಹಾಗಿದ್ರೆ ಈ ವಾಯುರಾಶಿ ಅಂದ್ರೆ ಏನು? ಇದನ್ನೊಂದು ದೊಡ್ಡ ಹವಾಮಾನದ ಗುಳ್ಳೆ ಅಂತ ಅನ್ಕೊಳ್ಳಿ. ಇದು ಎಲ್ಲಿ ಹುಟ್ಟುತ್ತೋ ಅಲ್ಲಿನ ಗುಣವನ್ನೇ ತನ್ನದಾಗಿಸ್ಕೊಳ್ಳುತ್ತೆ. ಉದಾಹರಣೆಗೆ ಧ್ರುವ ಪ್ರದೇಶದಲ್ಲಿ ಹುಟ್ಟಿದ್ರೆ ತಣ್ಣಗೆ ಮತ್ತೆ ಡ್ರೈ ಆಗಿರುತ್ತೆ. ಅದೇ ಒಂದು ಟ್ರಾಪಿಕಲ್ ಸಮುದ್ರದ ಮೇಲೆ ಹುಟ್ಟಿದ್ರೆ ಬೆಚ್ಚಗೆ ಮತ್ತೆ ತೇವಾಂಶದಿಂದ ತುಂಬಿರುತ್ತೆ. ಬನ್ನಿ, ಎರಡು ಮುಖ್ಯವಾದ ವಾಯುರಾಶಿಗಳ ನಡುವಿನ ವ್ಯತ್ಯಾಸ ನೋಡೋಣ. ಒಂದು ಕಡೆ ಟ್ರಾಪಿಕಲ್ ಸಮುದ್ರದಿಂದ ಬರೋ ಎಂಟಿ ವಾಯುರಾಶಿ, ಇದು ಬೆಚ್ಚಗೆ ತೇವಾಂಶದಿಂದ ತುಂಬಿರುತ್ತೆ. ಇನ್ನೊಂದು ಕಡೆ ಧ್ರುವ ಪ್ರದೇಶದ ನೆಲದಿಂದ ಬರೋ ಸಿಪಿ ವಾಯುರಾಶಿ, ಇದು ತಣ್ಣಗೆ ಡ್ರೈ ಆಗಿರುತ್ತೆ. ಇವೆರಡರ ನೇಚರ್ ಇದೆಯಲ್ಲ, ಬೆಂಕಿಯಾರ್ ನೀರಿದ್ದಾಗೆ. ಹಾಗಾದ್ರೆ ಹೀಗೆ ಬೇರೆ ಬೇರೆ ಸ್ವಭಾವ ಇರೋ ಈ ಎರಡು ದೈತ್ಯರು ಒಂದನ್ನೊಂದು ಮೀಟ್ ಮಾಡಿದಾಗ ಏನಾಗತ್ತೆ? ಹಾ, ಸಂಘರ್ಷ ನಡೆಯೋ ಬಾರ್ಡರ್ ಲೈನ್ ಇದೆಯಲ್ಲ, ಅದನ್ನೇ ನಾವು ಮುಂಚೂಣಿ ಅಥವಾ ಫ್ರಂಟ್ ಅಂತ ಕರೆಯೋದು. ಇದೇ ನೋಡಿ ಹವಾಮಾನದ ಅಸಲಿ ಬ್ಯಾಟಲ್ ಗ್ರೌಂಡ್. ಎಲ್ಲ ಡ್ರಾಮಾ ನಡೆಯೋದೇ ಇಲ್ಲಿ. ಈ ಫ್ರಂಟ್ಗಳಲ್ಲಿ ಎರಡು ಮೇನ್ ಟೈಪ್ಸ್ ಇವೆ. ಒಂದು ವಾರ್ಮ್ ಫ್ರಂಟ್. ಇಲ್ಲಿ ಬೆಚ್ಚಗಿನ ಗಾಳಿ ತಣ್ಣನೆಯ ಗಾಳಿಯ ಮೇಲೆ ನಿಧಾನವಾಗಿ ಹತ್ಕೊಂಡು ಹೋಗುತ್ತೆ. ಇದರಿಂದ ಜಿಟಿಜಿಟಿ ಮಳೆ, ಒಂಥರ ಡಲ್ ವೆದರ್ ಇರುತ್ತೆ. ಆದರೆ ಕೋಲ್ಡ್ ಫ್ರಂಟ್ ಹೀಗಲ್ಲ. ಇಲ್ಲಿ ತಣ್ಣನೆಯ ಗಾಳಿ ಒಂದು ಬುಲ್ಡೋಸರ್ ಥರ ಬಂದು ಬೆಚ್ಚಗಿನ ಗಾಳಿಯನ್ನ ಫೋರ್ಸಾಗಿ ಮೇಳಕ್ಕೆ ತಳ್ಳಿಬಿಡುತ್ತೆ. ಇದರ ರಿಸಲ್ಟ್ ಅಬ್ಬಬ್ಬಾ, ಗುಡುಗು, ಮಿಂಚು, ಭಾರಿ ಬಿರುಗಾಳಿ.
ಓಕೆ, ಈಗ ನಮ್ಮ ಪಯಣದ ಕೊನೆಯ ಮತ್ತು ಅತಿದೊಡ್ಡ ಹಂತ, ವಿಶ್ವದ ಅತಿದೊಡ್ಡ ಬಿರುಗಾಳಿಗಳು. ಈ ವಾಯುರಾಶಿಗಳ ಸಂಘರ್ಷ ಭೂಮಿಯ ತಿರುಗುವಿಕೆಯ ಜೊತೆ ಸೇರಿದಾಗ ಸಾವಿರಾರು ಮೈಲ್ ಅಗಲ ಇರೋ ತಿರುಗುವ ದೈತ್ಯ ಬಿರುಗಾಳಿಗಳು ಹೇಗೆ ಹುಟ್ಕೊಳ್ತವೆ ಅಂತ ನೋಡೋಣ ಬನ್ನಿ. ವಾತಾವರಣದ ಈ ದೊಡ್ಡ ಆಟದಲ್ಲಿ ಎರಡು ಮೇನ್ ಪ್ಲೇಯರ್ಸ್ ಇದ್ದಾರೆ. ಒಂದು ಕಡಿಮೆ ಒತ್ತಡ ಇರೋ ಚಂಡಮಾರುತ ಅಥವಾ ಸೈಕ್ಲೋನ್. ಇಲ್ಲಿ ಗಾಳಿ ಮೇಲಕ್ಕೆ ಹೋಗುತ್ತೆ, ಹಾಗಾಗಿ ಮೋಡ, ಬಿರುಗಾಳಿ ಎಲ್ಲವೂ ಇರುತ್ತೆ. ಇನ್ನೊಂದು ಹೆಚ್ಚು ಒತ್ತಡ ಇರೋ ಪ್ರತಿ ಚಂಡಮಾರುತ ಅಥವಾ ಆಂಟಿಸೈಕ್ಲೋನ್. ಇಲ್ಲಿ ಗಾಳಿ ಕೆಳಗೆ ಇಳಿಯತ್ತೆ, ಹಾಗಾಗಿ ಶಾಂತ ಬಿಸಿಲಿನ ವಾತಾವರಣ ಇರುತ್ತೆ. ತುಂಬಾ ಸಿಂಪಲ್ ಆಗಿ ನೆನ್ಪಿಟ್ಕೋಬೇಕು ಅಂದ್ರೆ, ಏರುವ ಗಾಳಿ ಕೆಟ್ಟ ವೆದರ್, ಇಳಿಯುವ ಗಾಳಿ ಒಳ್ಳೆ ವೆದರ್. ನಾವೀಗ ಫೋಕಸ್ ಮಾಡ್ತಿರೋದು ಸಮಶೀತೋಷ್ಣ ಚಂಡಮಾರುತದ ಮೇಲೆ. ಇದು ಮಧ್ಯ ಅಕ್ಷಾಂಶಗಳಲ್ಲಿ, ಅಂದ್ರೆ ಒಂದು ರೀತಿ ಗ್ಲೋಬಲ್ ವೆದರ್ನ ಯುದ್ಧಭೂಮಿಯಲ್ಲಿ ಹುಟ್ಟುಕೊಳ್ಳುತ್ತೆ. ಯಾಕಂದ್ರೆ ಇಲ್ಲೇ ನೋಡಿ, ಧ್ರುವಗಳಿಂದ ಬರೋ ತಣ್ಣನೆ ಗಾಳಿ, ಆರ್ ಉಷ್ಣವಲಯದಿಂದ ಬರೋ ಬೆಚ್ಚಗಿನ ಗಾಳಿ ಯಾವಾಗ್ಲೂ ಒಂದಕ್ಕೊಂದು ಗುದ್ದಾಡ್ತಲೇ ಇರುತ್ತವೆ. ಪ್ರತಿಯೊಂದು ಚಂಡಮಾರುತಕ್ಕೂ ಒಂದು ಲೈಫ್ ಸೈಕಲ್ ಇರುತ್ತೆ. ಮೊದಲು ಎರಡು ವಾಯುರಾಶಿಗಳು ಮೀಟ್ ಆದಾಗ ಇದು ಹುಟ್ಕೊಳ್ಳುತ್ತೆ. ಆಮೇಲೆ ಒಂದು ಅಲೆಯ ಥರ ಬೆಳೆದು ದೊಡ್ಡದಾದ್ಮೇಲೆ ಒಂದು ವಿಶಿಷ್ಟವಾದ ಕಾಮಾ ಶೇಪ್ಗೆ ಬರುತ್ತೆ. ಕೊನೆಗೆ ಕೋಲ್ಡ್ ಫ್ರಂಟ್ ವಾರ್ಮ್ ಫ್ರಂಟ್ನ ಪೂರ್ತಿಯಾಗಿ ಓವರ್ಟೇಕ್ ಮಾಡಿದಾಗ ಅದಕ್ಕೆ ಫ್ಯೂಯಲ್ ಸಪ್ಲೈ ಕಟ್ಟಾಗುತ್ತೆ. ಆಗ ಅದು ನಿಧಾನವಾಗಿ ತನ್ನ ಶಕ್ತಿ ಕಳೆದುಕೊಂಡು ಸತ್ ಹೋಗುತ್ತೆ. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವ್ಯತ್ಯಾಸವನ್ನ ನಾವೆಲ್ಲ ಗಮನಿಸಬೇಕು. ನಾವು ಇಷ್ಟೊತ್ತು ಮಾತಾಡಿದ ಸಮಶೀತೋಷ್ಣ ಚಂಡಮಾರುತಗಳಿಗಿಂತ ಉಷ್ಣವಲಯದ ಚಂಡಮಾರುತಗಳು, ಅಂದ್ರೆ ಹರಿಕೇನ್, ಟೈಫೋನ್ ಇವೆಲ್ಲ ಇದೆಯಲ್ಲ, ಅವು ತುಂಬಾನೇ ಅಪಾಯಕಾರಿ. ಯಾಕೆ ಗೊತ್ತಾ? ಯಾಕಂದ್ರೆ ಅವು ಬೆಚ್ಚಗಿನ ಸಮುದ್ರದ ನೀರಿನಿಂದ ಡೈರೆಕ್ಟಾಗಿ ಶಕ್ತಿಯನ್ನ ಹೀರ್ಕೊಳ್ತವೆ. ಇದೇ ಅವುಗಳನ್ನ ಅಷ್ಟೊಂದು ವಿನಾಶಕಾರಿ ಮಾಡೋದು.
ನೋಡಿ, ನಮ್ಮ ಈ ಪಯಣ ಶುರುವಾಗಿದ್ದು ಕಣ್ಣಿಗೆ ಕಾಣದ ನೀರಾವಿಯಿಂದ. ಈಗ ಇದನ್ನ ಒಂದು ಗಂಭೀರ ಪ್ರಶ್ನೆಯೊಂದಿಗೆ ಮುಗಿಸೋಣ. ಗ್ಲೋಬಲ್ ವಾರ್ಮಿಂಗ್ನಿಂದಾಗಿ ವಾತಾವರಣದಲ್ಲಿ ಶಾಖ ಮತ್ತು ತೇವಾಂಶ ಎರಡೂ ಹೆಚ್ಚಾಗ್ತಿದೆ. ಅಂದ್ರೆ ಹವಾಮಾನದ ಈ ದೈತ್ಯ ಇಂಜಿನ್ಗೆ ನಾವು ಇನ್ನಷ್ಟು ಜಾಸ್ತಿ ಇಂಧನವನ್ನ ಸುರಿತಿದ್ದೀವಿ ಅಂತಾಯ್ತು. ಹಾಗಾದ್ರೆ ಭವಿಷ್ಯದಲ್ಲಿ ಬರೋ ಬಿರುಗಾಳಿಗಳು ಇನ್ನಷ್ಟು ಪವರ್ಫುಲ್ ಆಗ್ಬೋದು. ಯೋಚಿಸಬೇಕಾದ ವಿಷಯ ಅಲ್ವಾ?